ಇಂದು ನಾನು ಅಮುಗೆ ರಾಯಮ್ಮನವರ ಒಂದು ವಚನವನ್ನು ವಿಶ್ಲೇಷಣೆ ಮಾಡಲು ಬಯಸ್ತಾ ಇದ್ದೇನೆ. ಅಮುಗೆ ರಾಯಮ್ಮನವರು ಸೊನ್ನಾಲಗಿ ಅಂದರೆ ಈಗಿನ ಸೊಲ್ಲಾಪುರದವರು. ಅವರ ಪತಿಯ ಹೆಸರು ಅಮುಗೆ ದೇವಯ್ಯ ಅಂತ. ಅವರ ಅಂಕಿತ ನಾಮ ಅಮುಗೇಶ್ವರ ಅಂತ. ಅವರ ಒಂದು ವಚನ ಹೀಗಿದೆ. ಎನ್ನ ಕಣ್ಣೊಳಗಿನ ಕಟ್ಟಿಗೆಯನ್ನು ಮುರಿಯುವರಾರನೂ ನಾ ಕಾಣೆ, ಎನ್ನ ಕಾಲೊಳಗಿನ ಮುಳ್ಳನ್ನು ತೆಗೆಯುವರಾರನೂ ನಾ ಕಾಣೆ, ಎನ್ನ ಅಂಗದಲ್ಲಿಪ್ಪ ಅಹಂಕಾರವನ್ನು ಸುಡುವವರಾರನೂ ನಾ ಕಾಣೆ, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವ ಕೆಡಿಸುವರಾರನೂ ನಾ ಕಾಣೆ, ಆದ್ಯರ ವೇದ್ಯರ ವಚನಗಳಿಂದ ಅರಿದೆವೆಂಬರು ಅರಿಯಲಾರರು ನೋಡ, ಎನ್ನ ಕಣ್ಣೊಳಗಿನ ಕಟ್ಟಿಗೆ ನಾನೇ ಮುರಿಯಬೇಕು, ಎನ್ನ ಕಾಲೊಳಗಿನ ಮುಳ್ಳನ್ನು ನಾನೇ ತೆಗೆಯಬೇಕು, ಎನ್ನ ಅಂಗದಲ್ಲಿಪ್ಪ ಅಹಂಕಾರವನ್ನು ನಾನೇ ಸುಡಬೇಕು, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವನ್ನು ನಾನೇ ಕೆಡಿಸಬೇಕು, ಅಮುಗೇಶ್ವರ ಲಿಂಗವ ನಾನೇ ಕಾಣಬೇಕು ಅಂತ ಒಂದು ಈ ಒಂದು ವಚನದಲ್ಲಿ ಅಮುಗೆ ರಾಯಮ್ಮನವರು ಬಹಳ ಸೊಗಸಾಗಿ ಹೇಳ್ತಾರೆ. ಈ ವಚನದ ಅರ್ಥ ಏನು ಅಂದರೆ, ಎನ್ನ ಕಣ್ಣೊಳಗಿನ ಕಟ್ಟಿಗೆ ಮುರಿಯುವವರಾರನು ನಾ ಕಾಣೆ. ಎನ್ನ ಕಣ್ಣೊಳಗಿನ ಕಟ್ಟಿಗೆ ಅನ್ನೋದನ್ನು ಇಲ್ಲಿ ನಾವು ನಮ್ಮಲ್ಲಿರುವಂತಹ ದುರಾಸೆ ಆಗಿರ್ಬೋದು ಅಥವಾ ಸ್ವಾರ್ಥ ಆಗಿರ್ಬೋದು, ಇವೆಲ್ಲವುಗಳು ಒಂದು ರೀತಿಯಲ್ಲಿ ನಮಗೆ ಕಸವಾಗಿ ನಮಗೆ ನಮ್ಮ ಒಂದು ಶ್ರೇಯಸ್ಸಿಗೆ ಅಥವಾ ನಮ್ಮ ಒಂದು ಒಂದು ಅನ್ ನಮ್ಮಲ್ಲಿರುವಂಥ ಅಂತರಂಗದ ಅರಿವನ್ನು ಅರಳಿಸ್ಕೊಳ್ಳೋದಕ್ಕೆ ಅವು ಅಡ್ಡಿ ಆಗ್ತವೆ. ಅಂತಹವುಗಳನ್ನು ನಾವು ಬೇರೆಯವರ ಬೇರೆಯವರಿಂದ ಅದನ್ನು ನಾವು ಮುರಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವೆಲ್ಲವುಗಳನ್ನು ಕೂಡ ನಮ್ಮಲ್ಲಿರುವಂತಹ ಸ್ವಾರ್ಥ ಆಗಿರ್ಬೋದು, ನಮ್ಮಲ್ಲಿರುವಂತಹ ದುರಾಸೆ ಆಗಿರ್ಬೋದು, ಇವೆಲ್ಲವುಗಳನ್ನು ಬೇರೆಯವರು ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಯಾರು ತೆಗಿಬೇಕು ಅಂತ ಹೇಳ್ತಾರೆ ಅಂದರೆ ಅದೆಲ್ಲವನ್ನು ಕೂಡ ನಾವೇ ತೆಗೆದುಕೊಳ್ಳಬೇಕು ಅಂತ ಅಮುಗೆರಾಯಮ್ಮರು ಬಹಳ ಸೊಗಸಾಗಿ ಹೇಳ್ತಾರೆ. ಮತ್ತು ಮುಂದುವರೆದು ಹೇಳ್ತಾರೆ ಅವರು, ಎನ್ನ ಕಾಲೊಳಗಿನ ಮುಳ್ಳನ್ನು ತೆಗೆಯುವರ್ಯಾರನು ನಾ ಕಾಣೆ. ಅಂದರೆ ಇಲ್ಲಿ ಒಂದು ಕೆಲವು ಹೋಲಿಕೆಗಳು ವಚನಗಳಲ್ಲಿ ಹೇಗಿರ್ತವೆ ಅಂದರೆ, ಎನ್ನ ಕಾಲೊಳಗಿನ ಮುಳ್ಳನ್ನು, ನನ್ನ ಕಾಲಗಳ ಮುಳ್ಳು ಯಾರು ಬೇಕಾದ್ರೂ ತೆಗಿಬೋದಲ್ಲ ಅಂತ ಅನಿಸ್ಬೋದು, ಆದರೆ ಅವು ಆ ಅರ್ಥದಲ್ಲಿ ಇರೋದಿಲ್ಲ. ಎನ್ನ ಕಾಲೊಳಗಿನ ಮುಳ್ಳನ್ನು ಅಂದರೆ ನನ್ನ ನಾನು ಸಾಗುವಂಥ ಹಾದಿಯಲ್ಲಿ ಯಾವುದಾದ್ರೂ ನನಗೆ ನನ್ನ ನಾನು ಅಂದುಕೊಂಡ ಗುರಿ ತಲುಪೋದಕ್ಕೆ ಅಲ್ಲಿ ಏನಾದರೂ ನನಗೆ ಕಷ್ಟಗಳಾಗಿರ್ಬೋದು ಅಥವಾ ನಾನು ಸಾಗಿದಂಥ ದಾರಿ ಅದು ಸರಿಯಿದೆಯೋ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾನೇ ಅದನ್ನು ಸರಿ ಮಾಡಿಕೊಳ್ಬೇಕು ಅಂತ ಅನ್ನೋ ಒಂದು ಅರ್ಥವನ್ನು ಈ ಒಂದು ವಚನದಲ್ಲಿ ಅವರು ಭಾಳ ಚೆನ್ನಾಗಿ ಹೇಳ್ತಾರೆ. ಮತ್ತು ಮುಂದುವರೆದು ಹೇಳ್ತಾರೆ, ಎನ್ನ ಅಂಗದಲ್ಲಿಪ್ಪ ಅಹಂಕಾರವ ಸುಡುವವರಾರನು ನಾ ಕಾಣೆ.
ಇದು ಬಹಳ ಮುಖ್ಯ. ಯಾಕಂದರೆ ಅಹಂಕಾರ ಅನ್ನುವುದು ಮನುಷ್ಯನನ್ನು ತುಳಿದಾಕ್ಬಿಡುತ್ತೆ. ಅದು ಎಷ್ಟೇ ಶ್ರೀಮಂತನಾಗಿದ್ದರೂ, ಎಷ್ಟೇ ಜ್ಞಾನಿಯಾಗಿದ್ದರೂ, ನನ್ನಲ್ಲೇನಾದರೂ ನನಗೆ ಅಹಂಕಾರ ಬಂತು ಅಂದರೆ ನಾನು ಯಾವುದೇ ಒಂದು ಯಾ ಬೇರೆಯವ್ರು ಯಾರೂ ತುಳಿಯದೆ ಅದೇ ಸಾಕು ನಮ್ಮನ್ನು ತುಳಿಯೋದಕ್ಕೆ ಅನ್ನೋದನ್ನು ಹೇಳ್ತಾ ಅವ್ರು ಹೇಳ್ತಾರೆ, ಎನ್ನ ಅಂಗದಲ್ಲಿಪ್ಪ ಅಹಂಕಾರವನ್ನು ಸುಡುವವರ್ಯಾರನ್ನು ನಾ ಕಾಣೆ. ಬೇರೆ ಯಾರಿಂದನೂ ಅದನ್ನು ಸುಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಯಾರು ಸುಡಬೇಕು, ನಾನೇ ಅದನ್ನು ಸುಡಬೇಕು ಅಂತ ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ಅದಕ್ಕೆ ಮುಂದುವರೆದು ಹೇಳ್ತಾರೆ, ಆದ್ಯರ ವೇದ್ಯರ ವಚನಗಳಿಂದ ಅರಿದೆವೆಂಬರು ಅರಿಯಲಾರರು ನೋಡ. ಈ ಸಾಲು ಬಹಳ ಮುಖ್ಯವಾಗಿದೆ. ಯಾಕೆಂದರೆ ನಾವೇನೋ ದೊಡ್ಡ ದೊಡ್ಡ ಗ್ರಂಥಗಳನ್ನೆಲ್ಲ ಓದಿ ನಾವು ತಿಳ್ಕೊಂಡ್ವಿ ನಾವು ತಿಳ್ಕೊಂಡ್ವಿ ಅಂತ ನಾನು ಪ ಜ್ಞಾನಿ ಆದೆ, ನಾನು ನಾನು ಹಾಗಾದೆ ಹಿಂಗಾದೆ ಅಂತಿದ್ರಲ್ಲ, ಅದಲ್ಲ. ಆದ್ಯರ ವೇದ್ಯರ ವಚನಗಳಿಂದ ಅರಿದೆವೆಂಬರು ಅರಿಯಲಾರರು ನೋಡ ಅಂತ ಹೇಳ್ತಾರೆ. ಅವರು ಓದಿದ ತಕ್ಷಣ ನಿನಗೆ ಅಲ್ಲಿ ನಿನಗೆ ಯಾವುದೇ ರೀತಿಯ ನಿನ್ನಲ್ಲಿ ಬದಲಾವಣೆ ಆಗೋದಿಲ್ಲ. ನೀನು ಏನು ಮಾಡಬೇಕು, ಅಲ್ಲಿ ಇರುವಂಥ ವಿಚಾರವನ್ನು ತಿಳಿದುಕೊಂಡು ನಿನ್ನ ಸ್ವಪ್ರಯತ್ನದಿಂದ ನೀನು ಜ್ಞಾನಿಯಾಗುವತ್ತ ನೀನು ಸಾಗಬೇಕು. ಹಾಗಾದಾಗ ಮಾತ್ರ ಅದು ಎಲ್ಲವೂ ನಿನ್ನಿಂದ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಅವಾಗ ಮುಂದುವರೆದು ಹೇಳ್ತಾರೆ ಅವರು, ಪ್ರತಿಯೊಂದಲ್ಲೂ ಈಗ ಏನು ನಾವು ಮೇಲಿಂದ ಹೇಳಿದ್ರಲ್ಲ, ಆ ಎಲ್ಲವನ್ನು ಬೇರೆಯವರಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎನ್ನ ಕಣ್ಣೊಳಗಿನ ಕಟ್ಟಿಗೆಯನ್ನು ನಾನೇ ಮುರಿಯಬೇಕು. ಅಂದರೆ ನನ್ನಲ್ಲಿರುವಂತಹ ದುರಾಸೆಯನ್ನು, ಸ್ವಾರ್ಥವನ್ನು ನಾನೇ ಮುರಿಬೇಕು. ನನ್ನಲ್ಲಿರುವಂತಹ ಒಂದು ನನ್ನಲ್ಲಿರುವಂಥ ಕೆಟ್ಟದ್ದಾಗಿರ್ಬೋದು, ಅಥವಾ ನಾನು ನಡೆಯುವಂಥ ಕೆಟ್ಟ ಹಾದಿ ಆಗಿರ್ಬೋದು, ಅಥವಾ ನನ್ನಲ್ಲಿರುವಂತಹ ಅಡೆತಡೆ ಅಡೆತಡೆಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ನಾನೇ ಅದನ್ನು ನಾ ಸರಿ ಮಾಡಿಕೊಳ್ಬೇಕು ಅಂತ ಅಮುಗೆ ರಾಮಯ್ಯನವರು ಭಾಳ ಚೆನ್ನಾಗಿ ಹೇಳ್ತಾರೆ. ಮತ್ತು ಅದು ಪ್ರತಿಯೊಂದಕ್ಕೂ ಕೂಡ ನಮ್ಮ ಪ್ರಯತ್ನದಿಂದಲೇ ಎಲ್ಲವೂ ನಮ್ಮಲ್ಲಿ ಬದಲಾವಣೆ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಮುಂದುವರೆದು ಹೇಳ್ತಾರೆ ಅವರು, ಅಮುಗೇಶ್ವರ ಲಿಂಗವ ನಾನೇ ಅರಿಯಬೇಕು. ಈ ಸಾಲು ಬಹಳ ಮುಖ್ಯ. ಯಾಕೆಂದರೆ ಈ ಸಾಲು ಏನು ಹೇಳುತ್ತೆ ಅಂದರೆ, ನಮಗೆ ದೇವರ ಅಮುಗೇಶ್ವರ ಅಂದರೆ ಅವರಿಗೆ ಅವರ ಒಂದು ಅಂಕಿತನಾಮ, ಅವರ ದೃಷ್ಟಿಯಲ್ಲಿ ಅದೇ ಒಂದು ದೇವರು. ಅಂದರೆ ದೇವರನ್ನು ಕಾಣೋದಕ್ಕೆ ನಾನೇ ಸ್ವಪ್ರಯತ್ನದಿಂದ ಕಾಣಬೇಕು. ಇಲ್ಲಿ ಏನರ್ಥ, ಇಲ್ಲಿ ನನಗೆ ಇಲ್ಲಿ ನನಗೂ ಮತ್ತು ದೇವರಿಗೂ ಮಧ್ಯವರ್ತಿಗಳು ಬೇಡ, ಮಧ್ಯವರ್ತಿಗಳಿಂದ ನಾನು ದೇವರನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ತತ್ವವನ್ನು, ಏನೋ ಒಂದು ಸತ್ಯವನ್ನು ಈ ವಚನದಲ್ಲಿ ಬಹಳ ಸೊಗಸಾಗಿ ಅವರು ಸಾರ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ, ಅಮುಗೇಶ್ವರ ಲಿಂಗವ ನಾನೇ ಅರಿಯಬೇಕು, ಯಾರೋ ಮೂರನೆಯ ವ್ಯಕ್ತಿಯಿಂದ ನಾನು ಅಮುಗೇಶ್ವರನ ನಾನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಸ್ವಪ್ರಯತ್ನದಿಂದ ನಾನು ಮಾ ನಾನು ನನ್ನ ಒಂದು ಸ್ವಪ್ರಯತ್ನದಿಂದ ನಾನು ಕಂಡುಕೊಂಡ ಹಾದಿಯಲ್ಲಿ ನಾನು ಸಾಗಿದಾಗ ನನಗೆ ಅಮುಗೇಶ್ವರ ಲಿಂಗ ನನಗೆ ದರ್ಶನ ಆಗುತ್ತೆ. ಅದು ನನಗೆ ಬೇರೆಯವರಿಂದ ದರ್ಶನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಇಲ್ಲಿ ಅರ್ಥ ಏನು? ನಮಗೂ ಮತ್ತು ದೇವರಿಗೂ ನೇರ ಸಂಪರ್ಕ ಇದೆ. ನನ್ನ ಒಂದು ಅವ ಶ್ರೇಯಸ್ಸನ್ನು, ನನ್ನ ಒಂದು ನಾನು ದೇವರನ್ನು ಕಂಡುಕೊಳ್ಬೇಕಾಗಿದ್ದರೆ ನನ್ನ ಸ್ವಪ್ರಯತ್ನದಿಂದಲೇ ಅದನ್ನು ನಾನು ಕಂಡುಕೊಳ್ಬೇಕು ಅಂತ ಬಹಳ ಚೆನ್ನಾಗಿ ಹೇಳ್ತಾರೆ. ಈ ಒಂದು ವಚನ ಈ ಶರಣರೆಲ್ಲರೂ ಸಾಗಿದ ಹಾದಿಯನ್ನು ಈ ವಚನ ಒಂದು ಸಾರುತ್ತೆ. ಯಾಕಂದರೆ ಶರಣರು ದೇವರನ್ನು ಬೇರೆ ಯಾರೋ ತೋರಿಸಿದ ತಕ್ಷಣ ನನಗೆ ಕಾಣಿಸುತ್ತೆ ಅನ್ನೋ ಒಂದು ಮೂಢನಂಬಿಕೆ, ಒಂದು ಅಂಧಕಾರದಲ್ಲಿ ಅವ್ರು ಯಾವತ್ತೂ ಅದನ್ನು ಅದನ್ನು ಒಪ್ಕೊಳ್ಳಿಲ್ಲ ಒಪ್ಕೊಳ್ಳಿಲ್ಲ. ಯಾಕಂದರೆ ಅದನ್ನು ಯಾವಾಗಲೂ ಪ್ರಶ್ನೆ ಮಾಡಿದರು ಅವರು. ಯಾವುದೇ ಪ್ರಶ್ನೆ ಮಾಡದೆ ಅವ್ರು ಯಾವುದನ್ನೂ ಕೂಡ ಒಪ್ಕೊಳ್ಳದೆ ಇರೋದು ಶರಣರ ಒಂದು ವಿಶೇಷ ವ್ಯಕ್ತಿತ್ವ. ಯಾವುದೇ ಪ್ರಶ್ನೆ ಮಾಡದೆ ಅವ್ರು ಯಾವುದನ್ನೂ ಕೂಡ ಒಪ್ಕೊಳ್ಳದೆ ಇರೋದು ಶರಣರ ಒಂದು ವಿಶೇಷ ವ್ಯಕ್ತಿತ್ವ, ಶರಣರ ಒಂದು ಬದುಕಿನ ಒಂದು ಸತ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ನೀ ಯಾರೋ ಮಧ್ಯವರ್ತಿಗಳಿಂದ ನಮಗೆ ದೇವರನ್ನು ಕಂಡ್ಕೊಳ್ಳೋ ಒಂದು ಪದ್ಧತಿ ಇತ್ತಲ್ಲ ಹನ್ನೆರಡನೇ ಶತಮಾನದಲ್ಲಿ, ಅದು ಅಲ್ಲ ಅನ್ನೋದನ್ನು ಅವರು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಸ್ವಪ್ರಯತ್ನದಿಂದ. ಅದಕ್ಕೆ ಬಸವಣ್ಣನವರು ಕೂಡ ಅದೇ ಹೇಳ್ತಾರೆ ಒಂದು ವಚನದಲ್ಲಿ, ತನ್ನಾಶ್ರಯದ ರತಿ ಸುಖವನ್ನು ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರಿಂದ ಮಾಡಿಸಬಹುದೇ ಅಂತ ಕೇಳ್ತಾರೆ. ಅಂದರೆ ನೀನು ಹೇಗೆ ನೀನು ನಿನ್ನ ಆಶ್ರಯದ ರತಿ ಸುಖವನ್ನು ನೀನೇ ಅನುಭವಿಸ್ತೀಯಲ್ಲ, ಅದೇ ರೀತಿ ನೀನು ಊಟ ಮಾಡಬೇಕಾದ್ದನ್ನು ನೀನೇ ಊಟ ಮಾಡ್ತೀಯಲ್ಲ, ಅದೇ ರೀತಿ ದೇವರನ್ನು ಕಂಡ್ಕೊಳ್ಬೇಕಾದ್ರೆ ನಿನ್ನ ಸ್ವಪ್ರಯತ್ನದಿಂದಲೇ ನೀನು ಅದನ್ನು ಕಂಡ್ಕೊಳ್ಬೇಕು ಅನ್ನೋದನ್ನು ಬಸವಣ್ಣನವರು ಹೇಳ್ತಾರೆ. ಅದೇ ರೀತಿಯಲ್ಲಿ ಅಮುಗೆ ರಾಯಮ್ಮನವರು ಈ ಒಂದು ವಚನದಲ್ಲಿ ದೇವರನ್ನು ಕಾಣಬೇಕಂದ್ರೆ ನನ್ನ ಸ್ವಪ್ರಯತ್ನದಿಂದಲೇ ನಾನು ಕಂಡ್ಕೊಳ್ಬೇಕೇ ವಿನಃ ನನ್ನ ಮೂರನೇ ವ್ಯಕ್ತಿಯಾಗಿ ಮಧ್ಯವರ್ತಿಯಾಗಿ ಏನೋ ಈಗ ಒಂದು ಪದ್ಧತಿ ಇತ್ತೋ ಅವರ ಅವಶ್ಯಕತೆ ಇಲ್ಲ. ನನಗೂ ಮತ್ತು ದೇವರಿಗೂ ನೇರ ಸಂಪರ್ಕ ಇರುವಂತಹ ಒಂದು ಮಾರ್ಗ ಶರಣರ ಮಾರ್ಗ ಅನ್ ಅನ್ನುವಂಥದ್ದನ್ನು ಹೇಳ್ತಾ ಈ ಒಂದು ವಚನದಲ್ಲಿ ಅಮುಗೆ ರಾಯಮ್ಮನವರು ದೇವರನ್ನು ಕಾಣಬೇಕಾದ್ರೆ ನನ್ನಲ್ಲಿರುವಂತಹ ಯಾವುದೇ ನಕಾರಾತ್ಮಕ ಭಾವನೆಗಳಿರ್ಬೋದು, ನನ್ನಲ್ಲಿರುವಂತಹ ಸ್ವಾರ್ಥ ಆಗಿರ್ಬೋದು, ದುರಾಸೆ ಆಗಿರ್ಬೋದು, ಒಂದು ಮೋಹ ಆಗಿರ್ಬೋದು, ಮದ ಆಗಿರ್ಬೋದು, ಮತ್ಸರ ಆಗಿರ್ಬೋದು, ಎಲ್ಲವುಗಳನ್ನು ಕೂಡ ನನ್ನ ನಾನು ನಾನೇ ಸ್ವತಃ ನನ್ನ ಪ್ರಯತ್ನದಿಂದಲೇ ನಾನು ಅವುಗಳನ್ನೆಲ್ಲ ಕ ಬಿಡಿಸ್ಕೊಳ್ಬೇಕು, ಅವುಗಳನ್ನು ದೂರ ಮಾಡಿಕೊಳ್ಬೇಕೇ ವಿನಃ ಬೇರೆ ಯಾರು ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಅದೇ ರೀತಿ ದೇವರನ್ನು ಕಾಣಬೇಕಂದ್ರೆ ನಾನು ನನ್ನ ಸ್ವಪ್ರಯತ್ನದಿಂದಲೇ ನಾನು ಅದನ್ನು ದೇವರನ್ನು ಕಾಣಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ. ಇದೇ ಒಂದು ವಚನವನ್ನು ಅರ್ಥವನ್ನು ಜೇಡರ ದಾಸಿಮಯ್ಯವರು ಕೂಡ ಒಂದು ವಚನ ಆಗಿ ಬರುತ್ತೆ. ತಾಯಿ ಗರ್ಭದ ಶಿಶುವು ತಾಯಿ ಕುರುಹನರಿಯದು. ಆ ತಾಯಿ ಕೂಡ ತನ್ನ ಗರ್ಭದಲ್ಲಿರುವಂಥ ಶಿಶುವನ್ನು ಕುರುಹನ್ನು ಕೂಡ ಅರಿಯೋದಿಲ್ಲ. ಅಂದರೆ ಅವರು ಯಾವಾಗ ಒಬ್ರಿಗೊಬ್ರು ಅರಿತಾರೆ ಅಂದರೆ ಪ್ರತ್ಯೇಕಗೊಂಡಾಗ, ತಾಯಿ ಗರ್ಭದಿಂದ ಮಗು ಹೊರಗಡೆ ಬಂದಾಗ ಒಬ್ರಿಗೊಬ್ರು ಹೇಗೆ ನೋಡ್ಕೊಳ್ತಾರೋ ಹಾಗೆಯೇ ನಮ್ಮಲ್ಲಿರುವಂತಹ ಏನು ನಮ್ಮ ಅರಿಷಡ್ ವರ್ಗಗಳಿದಾವಲ್ಲ, ಇವೆಲ್ಲವುಗಳನ್ನು ನಾವು ಬಿಡಿಸ್ಕೊಂಡಾಗ, ಅದರಿಂದ ನಾವು ಮುಕ್ತರಾದಾಗ ನಾವು ದೇವರನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನುವ ಒಂದು ತತ್ವವನ್ನು ಅಮುಗೆ ರಾಯಮ್ಮನವರು ಈ ಒಂದು ವಚನದಲ್ಲಿ ಹೇಳ್ತಾರೆ. ಈ ಒಂದು ವಚನವನ್ನು ನಾವು ಪ್ರಸ್ತುತಕ್ಕೆ ಅರ್ಥ ಮಾಡಿಸೋದಾದರೆ ನಾವು ನೋಡ್ತೀವಿ, ಈಗಿನ ಮಕ್ಕಳಿಗೆ ನಾವು ಯಾವುದನ್ನು ಕೂಡ ಅವರೇ ಸ್ವತಃ ಮಾಡಲಿಕ್ಕೆ ಬಿಡೋದಿಲ್ಲ. ನಾವು ಎಲ್ಲದರಲ್ಲೂ ಕೂಡ ನಮ್ಮ ಒಂದು ಇರುವಿಕೆಯನ್ನು, ನಮ್ಮ ಒಂದು ಪಾತ್ರದಿಂದಲೇ ಅವರ ಒಂದು ದಿನಚರಿ ಪ್ರಾರಂಭ ಮಾಡುವಂತೆ ನಾವು ನೋಡ್ಕೊಳ್ತೀವಿ. ಇದು ಬಹಳ ತಪ್ಪು. ಇನ್ನೊಂದು ಏನಂದರೆ, ನಾವು ಪೋಷಕರಾಗಿ ಇನ್ನೊಂದು ಮಾಡೋ ತಪ್ಪು ಏನಂದರೆ, ನಾವು ಅನುಭವಿಸ್ತಿರುವಂತಹ ಕಷ್ಟವನ್ನು ನಮ್ಮ ಮಕ್ಕಳು ಅನುಭವಿಸ್ಬಾರ್ದು ಅಂತ ಹೇಳಿ ಎಲ್ಲವೂ ಕೂಡ ಸ ಒಂದು ಅವರಿಗೆ ಅವ್ರಿಗೆ ಯಾವುದೇ ರೀತಿಯ ಒಂದು ಕ್ರಿಯಾಶೀಲತೆಗೆ ಅವಕಾಶ ಕೊಡದೆ ಎಲ್ಲವನ್ನು ಕೂಡ ನಾವೇ ಅವರಿಗೆ ಸುಲಭವಾಗಿ ಒದಗಿಸಿದಾಗ ಏನಾಗುತ್ತೆ, ಅವರಿಗೆ ಬದುಕಂದರೆ ಏನು ಅಂತ ಅರ್ಥ ಆಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಮಕ್ಕಳಿಗೆ ಪ್ರತಿಯೊಂದನ್ನು ಅವರಿಂದನೇ ಮಾಡಿಸ್ಬೇಕು. ಅವರಿಗೆ ಅವರು ಹೇಗೆ ನಿರ್ಧಾರ ತೆಗೆದುಕೊಳ್ತಾರೆ ಒಂದು ಸನ್ನಿವೇಶಗಳಿಗೆ ಅನ್ನೋದನ್ನು ನಾವು ಮಕ್ಕಳಿಗೆ ಅರ್ಥ ಮಾಡಿಸಿದಾಗ ಎಲ್ಲದರಲ್ಲೂ ಕೂಡ ಅವ್ರದ್ದು ಅವರವರೇ ಅವರವರೇ ಮಾಡ್ಕೊಳ್ತಾ ಬಂದಾಗ ಏನಾಗುತ್ತೆ, ಅಲ್ಲಿ ನಮಗೆ ಪ್ರತಿಯೊಂದು ಹಂತದಲ್ಲೂ ಏನು ನಮಗೆ ಸಮಸ್ಯೆಗಳು ಬರ್ತವೆ, ಅದನ್ನು ಹೇಗೆ ನಾನು ನಿಭಾಯಿಸಬೇಕು, ಅದಕ್ಕೆ ಹೇಗೆ ನಾನು ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಆ ಮಗು ಅರ್ಥ ಮಾಡ್ಕೊಳ್ತಾ ಬರುತ್ತೆ. ನಾವು ಒಂದು ವೇಳೆ ನಮ್ಮ ಪಾತ್ರವೇ ಅಲ್ಲಿ ಬಹಳವಾದಾಗ ಆ ಮಗುವಿಗೆ ಯಾವುದೇ ರೀತಿಯ ಅಂದರೆ ಅವಲಂಬಿತರಾಗೋದಕ್ಕೆ ಹೆಚ್ಚಾಗುತ್ತೆ. ಇನ್ನೊಂದು ಅರ್ಥದಲ್ಲಿ ಏನಾಗುತ್ತೆ ಅಂದರೆ, ಅವಲಂಬಿತರಾಗಿ ಆಗಿ ಮುಂದೆ ಒಂದು ದಿನ ಏನೋ ಒಂದು ಚಿಕ್ಕ ಸಮಸ್ಯೆ ಬಂದರೂ ಕೂಡ ಅದು ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಹಂತಕ್ಕೆ ಹೋಗುತ್ತೆ. ಅದು ಯಾಕೆ ಅಂದರೆ ತನ್ನನ್ನು ತಾನು ನಾನು ನಾ ಎಲ್ಲ ಕೆಲಸವನ್ನು ನಾನು ಮಾಡಿಕೊಳ್ಬೇಕು, ಇದು ನನ್ನ ಜೀವನ, ನಾನು ನಿಮ್ಮ ನೀವು ಈಡೇರಿಸದೇ ಇರುವಂತಹ ಆಸೆಗಳನ್ನು ಪೂರೈಸೋದಕ್ಕೆ ಆ ಮಗು ಈ ಭೂಮಿ ಮೇಲೆ ಬಂದಿಲ್ಲ. ನೀವು ಅನುಭವಿಸ್ತಿರೋ ಒಂದು ಸುಖವನ್ನು ಅನುಭವಿಸೋದಕ್ಕೆ ನಿಮ್ಮ ಮಕ್ಕಳು ಈ ಭೂಮಿ ಮೇಲೆ ಬಂದಿಲ್ಲ. ನಮ್ಮ ಮಕ್ಕಳು ಏನಕ್ಕೆ ಬಂದಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ಅವರಿಗೆ ಅವರಿಗೆ ಅವ್ರದ್ದೇ ಆದ ವೈಯಕ್ತಿಕ ಜೀವನ ಇರುತ್ತೆ. ಅವರವರು ಕೆಲಸಗಳನ್ನು ಅವರವರೇ ಮಾಡಿಕೊಂಡು ಎಲ್ಲವೂ ಕೂಡ ದೇವರ ಒಂದು ಪೂಜೆ ಆಗಿರ್ಬೋದು, ಎಲ್ಲ ಆ ಮಗುನೇ ಮಾಡ್ಕೊಂಡು ಪ್ರತಿಯೊಂದು ತನ್ನ ಬದುಕಿನ ಎಲ್ಲ ಕೆಲಸ ಕಾರ್ಯಗಳನ್ನು ತಾನು ಮಾಡಿಕೊಳ್ತಾ ತನ್ನ ಜೀವನವನ್ನು ತಾನು ಅನುಭವಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕೇ ವಿನಃ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲದರಲ್ಲೂ ಕೂಡ ನಮ್ಮ ಪಾತ್ರ ಬಹಳಷ್ಟು ಇರುತ್ತೆ ಮಕ್ಕಳ ಒಂದು ಜೀವನದಲ್ಲಿ. ಅವ್ರಿಗಿನ್ನ ಸ್ವತಂತ್ರವಾಗಿ ಬಿಟ್ಟಾಗ, ಅವರು ನಿರ್ಧಾರಗಳನ್ನು ತೆಗೆದುಕೊಂಡು ಬಿಟ್ಟಾಗ, ಸಲಹೆ ಸೂಚನೆಗಳಿಗೆ ಕೊಡುವಲ್ಲಿ ಕೊಟ್ಟು ಕೊಡಬೇಕೇ ವಿನಃ ಸಂಪೂರ್ಣ ನಮ್ಮ ಭಾಗ ಇರದೆ, ನಿನ್ನ ಜೀವನ ಇದು, ನೀನು ಅನುಭವಿಸ್ಬೇಕು, ನೀನು ನಿರ್ಧಾರ ತೆಗೆದುಕೊಳ್ಬೇಕು, ನೀನು ಚಿಂತನೆ ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನೀನು ಈಗ ಯಾಕೆ ಅಂದರೆ ಈಗ ನಾವು ಪೋಷಕರಾಗಿ ಅಥವಾ ನಾವು ಪಾಲಕರಾಗಿ ಅವರ ಜೊತೆ ಇದ್ದೇ ಇರ್ತೀವಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇವತ್ತಿನ ಜೀವನ ಹೇಗಿದೆ ಅಂದರೆ ನಾವು ಇವತ್ತಿದ್ದರೂ ಇನ್ನು ಸ್ವಲ್ಪ ಹೊತ್ತಿಗೆ ಇರ್ತೀವಿ ಅನ್ನೋದು ಯಾವುದೇ ಒಂದು ನಂಬಿಕೆಗಳು ನಮ್ಮಲ್ಲಿಲ್ಲ. ಈಗಿನ ಜೀವನ ಅಷ್ಟು ಒಂದು ಚಿಂತಾಜನಕವಾಗಿದೆ, ಅದು ಸತ್ಯ. ಏಕೆಂದರೆ ನಾವು ತಿನ್ನುವ ಆಹಾರ ಆಗಿರ್ಬೋದು, ನಾವು ವಾಸಿಸಿ ಜೀವಿಸುತ್ತಿರುವ ಜೀವನ ಶೈಲಿ ಆಗಿರ್ಬೋದು, ಎಲ್ಲವೂ ಕೂಡ ಬಹಳ ಭಿನ್ನವಾಗಿದೆ. ಒಂದು ಇವತ್ತಿನ ಜೀವನ ಹೇಗೆ ಅನ್ನೋದು ಕೂಡ ಯಾರೂ ಕೂಡ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೇನು ಮಾಡೋದು, ನಾವು ಅವರೊಂದಿಗೆ ಪ್ರತಿನಿತ್ಯ ಅವರು ಇರುವವರೆಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು, ಮಕ್ಕಳಿಗೆ ಸ್ವತಂತ್ರವಾಗಿ ಬದುಕೋದನ್ನು ಕಲಿಸ್ಬೇಕು. ಈ ಒಂದು ವಚನವನ್ನು ನಾವು ಇಟ್ಕೊಂಡು ನನಗನ್ಸುತ್ತೆ ಈ ಎಲ್ಲವನ್ನು ಕೂಡ ನಾವು ಮಕ್ಕಳಿಂದನೇ ಮಾಡಿಸ್ಬೇಕು. ನನ್ನ ಮೊದಲು ನಾನು ಎಲ್ಲಿ ಎಲ್ಲವನ್ನು ನಾನು ಮಾಡಿದಾಗ ನನ್ನನ್ನು ನೋಡಿ ನನ್ನ ಮಕ್ಕಳು ಅದನ್ನೇ ಕಲಿತಾರೆ. ಅಂದರೆ ಯಾವ ರೀತಿ ನಮ್ಮ ಬದುಕನ್ನು ನಾವು ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸುವಂಥ ಗುಣ ಇರಬೇಕು. ನಮ್ಮಲ್ಲಿರುವಂತಹ ಏನು ನಕಾರಾತ್ಮಕ ಗುಣಗಳಿದಾವೋ, ಏನು ಬೇಡವಾದದ್ದಂಥ ಯಾವ ಗುಣಗಳಿದಾವೋ ಅವೆಲ್ಲವುಗಳನ್ನು ನಾವು ನಾವಾಗಿ ಅವುಗಳನ್ನು ಬಿಡಬೇಕು. ಇಂತಹ ಒಂದು ವ್ಯಕ್ತಿತ್ವನ ನಾವು ರೂಢಿಸ್ಕೊಂಡ್ರೆ ನಾವು ಬಂದು ನಾವು ಜೀವನದಲ್ಲಿ ಬಹಳ ಆನಂದಮಯವಾಗಿ ನಾವು ಬಂದದ್ದನ್ನ ಬದುಕು ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸುವಂತಹ ಗುಣವನ್ನು ನಾವು ಬೆಳೆಸ್ಕೊಳ್ತೀವಿ ಅಂತ ಹೇಳ್ತಾ, ಈ ಒಂದು ವಚನ ಆಧ್ಯಾತ್ಮಿಕ ಕುರಿತಾಗಿಯೂ ಇದೆ. ಜೊತೆಗೆ ನಾವು ಈಗ ಪ್ರಸ್ತುತವಾಗಿ ನಾವು ಕ ಹೋಲಿಸ್ಕೊಳ್ಳೋದಾದರೆ ನಾನು ಈ ಒಂದು ಅರ್ಥದಲ್ಲಿ ಈ ವಚನವನ್ನು ವಿಶ್ಲೇಷಣೆ ಮಾಡೋಕ್ಕೆ ಬಯಸಿದೆ. ಅಂದರೆ ಮಗುವಿಗೆ ನಾವು ಅವರ ಎಲ್ಲರ ಅವರವರ ಕೆಲಸಗಳನ್ನು ಅವರೇ ಮಾಡ್ಕೊಳ್ತಾ ಅವರು ಜೀವನವನ್ನು ಅವರೇ ಅನುಭವಿಸೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಒಂದು ಈ ವಚನ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಅವಕಾಶಕ್ಕಾಗಿ ಶರಣು ಶರಣಾರ್ಥಿಗಳು.